Challakere ತಾಲೂಕಿನಲ್ಲಿ ಈಗಾಗಲೇ ಮುಂಗಾರು ಮಳೆ ಪ್ರವೇಶವಾಗಿ ರೈತರು ತಮ್ಮ ಹೊಲಗಳಲ್ಲಿ ಶೇಂಗವನ್ನ ಬಿತ್ತನೆ ಕಾರ್ಯ ಮಾಡುವ ಹಂತ ತಲುಪಬೇಕಿತ್ತು. ಆದರೆ ಇದು ಸಾಧ್ಯವಾಗಿಲ್ಲ. ಹೀಗಾಗಿ ಇಂದು ಶ್ರೀ ಸೂಜಿಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಸಮಿತಿ ಹಾಗೂ ಶ್ರೀ ಪರ್ವತ ಮಲ್ಲಿಕಾರ್ಜುನ ದೇವಸ್ಥಾನ ಸಮಿತಿ ವತಿಯಿಂದ ದೇವಾಲಯದಲ್ಲಿ ಉತ್ತಮ ಸಮೃದ್ಧಿ ಮಳೆಗಾಗಿ ಪ್ರಾರ್ಥಿಸಿ ವಿಶೇಷ ಪೂಜಾ ಕೈಕಾರ್ಯಗಳನ್ನು ಕೈಗೊಳ್ಳಲಾಯಿತು. ಈ ವೇಳೆ ಪೂಜಾ ವಿಧಿವಿಧಾನಗಳನ್ನು ನೆರವೇರಿಸಿ ಅರ್ಚಕ ವೀರಯ್ಯ ಮಾತನಾಡಿದರು. ಪೂಜೆಯ ನೇತೃತ್ವ ವಹಿಸಿದ್ದ ಕೋಟೆ ಚಂದ್ರಶೇಖರ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಶ್ರೀ ಸೂಜಿಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ಆಡಳಿತ ಮಂಡಳಿ ಸದಸ್ಯರಾದ ವಸಂತ್ ಕುಮಾರ್ ಜಯಣ್ಣ, ಬಸವರಾಜ್ ಶಿವಣ್ಣ, ರಾಜಶೇಖರಯ್ಯ, ಮಲ್ಲಿಕಾರ್ಜುನ, ಮಹಾಂತೇಶ್, ಅಜ್ಜಪ್ಪ, ಪದ್ಮನಾಭ ಗೌಡ್ರು, ರಾಮಣ್ಣ, ಕೋಟೆ ಬಸವರಾಜ್ ಹಾಗೂ ನಗರದ ಭಕ್ತ ಸಮೂಹ ಪಾಲ್ಗೊಂಡಿತು.
ಇದು ಸೂಜಿಮಲ್ಲೇಶ್ವರ ದೇವಸ್ಥಾನ ಅಂತ. ಹಿಂದೆ ಮಳೆ ಬರಲಿಲ್ಲ ಅಂತ ಎಡಿಗೆ ಜಾತ್ರೆ ಅಂತ ಮಾಡ್ತಾ ಇದ್ರು. ಊರಲ್ಲಿದ್ದವರೆಲ್ಲ ಮನೆಯಲ್ಲಿ ಮಾಡಿದಂಥ ಅಡುಗೆಗಳನ್ನ ಎಡೆ ಎಲ್ಲ ತಗೊಂಡು ಬಂದು ಇಲ್ಲಿ ಪೂಜೆ ಮಾಡಿ ಊಟ ಮಾಡ್ಕೊಂಡು ಹೋಗ್ತಾ ಇದ್ರು. ಕಾಲಕ್ರಮೇಣ ಬದಲಾದಂಗೆಲ್ಲ ಜನಗಳು ಎಡಿಗೆ ಜಾತ್ರೆ ಮಾಡೋದನ್ನ ಕೈ ಬಿಟ್ರು. ಹಂಗಾಗಿ ನಾವು ಊರೆಲ್ಲರೂ ಸೇರ್ಕೊಂಡು ನಾವಿಲ್ಲಿ ಸೂಜಿಮಲ್ಲೇಶ್ವರ ದೇವಸ್ಥಾನದಲ್ಲಿ ಅಭಿಷೇಕ, ಪೂಜೆ, ಮಂಗಳಾರತಿ ಮಾಡಿ ಅನ್ನದಾಸೋಹ ಮಾಡ್ತಾ ಬರ್ತಾ ಇದ್ವಿ. ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದಲೂ ಮಾಡ್ಕೊಳ್ತಾ ಬರ್ತಾ ಇದ್ವಿ. ಇದು ಮಳೆ ಬರ್ ಮಳೆ ಬರಲಿ ಅನ್ನೋ ಪರ್ಪಸ್ಗೆ ಮಾಡೋದು. ಇದು ಪೂಜೆ ಆದಮೇಲೆ ಮಳೆ ಬರೋದು ಸಾಮಾನ್ಯವಾಗಿದೆ. ಇತ್ತೀಚೆಗೆ ಬದಲಾವಣೆ ಆದಂಗೆಲ್ಲ ಮಳೆ ಕಮ್ಮಿ ಆಗ್ತಾ ಬಂದಿದೆ. ಆದರೂ ಕೂಡ ನಾವು ಪೂಜೆ.